ಹಾಯ್, ಹಲೋ, ನಮಸ್ಕಾರ. Welcome to my channel SP Creation in Kannada. ತುಂಬ ರಿಕ್ವೆಸ್ಟೆಡ್ ವಿಡಿಯೋದಲ್ಲಿ ಇದು ಒಂದಾಗಿತ್ತು. ಬಾಣಂತಿಯರಿಗೆ ಮಾಡಿಕೊಡುವಂತಹ ಮೆಂತೆ ಉಂಡೆನ ಹೇಗೆ ಮಾಡೋದು ಅಂತ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನ ನೋಟ್ ಮಾಡ್ಕೊಳ್ಳಿ. ದ್ರಾಕ್ಷಿ, ಗೋಡಂಬಿ 100-100 ಗ್ರಾಮು, ಬೆಲ್ಲ ಅರ್ಧ kg, ತುಪ್ಪ ಅರ್ಧ kg, 100 gram ಬಾದಾಮಿ, ಮೆಂತೆ ಹಿಟ್ಟು 1/4 kg, ಕೊಬ್ಬರಿ ಪುಡಿ. ನಾನಿಲ್ಲಿ ಫಸ್ಟು ಒಂದು ಪ್ಯಾನಿಗೆ ಸ್ವಲ್ಪ ಅಳತೆ ಮಾಡ್ಕೊಂಡಿರೋ ಅಂತಹ ತುಪ್ಪದಲ್ಲಿ ಸ್ವಲ್ಪ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಸೊ ಡ್ರೈ ಫ್ರೂಟ್ಸ್ನೆಲ್ಲದನ್ನೂ ಕೂಡ ಫ್ರೈ ಮಾಡ್ಕೊಳಕ್ಕೋಸ್ಕರ ಎಲ್ಲದನ್ನೂ ಕೊಟ್ಟಿರುವಂತಹ ಮೆಜರ್ಮೆಂಟಲ್ಲೇ ಮಾಡಿದ್ರೆ ಮೆಂತೆ ಉಂಡೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಟೇಸ್ಟಿಗೋಸ್ಕರ ಇಲ್ಲಿ ಡ್ರೈ ಫ್ರೂಟ್ಸ್ನೆಲ್ಲದನ್ನೂ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಖರ್ಜೂರನ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊತಾ ಇದ್ದೀನಿ. ಸೊ ಎಲ್ಲದನ್ನೂ ಕೂಡ ಲೋ ಫ್ಲೇಮಲ್ಲೇ ಮಾಡಬೇಕು. ಇದು ಚೆನ್ನಾಗಿ ಹುರಿದಾದ್ಮೇಲೆ ಇದನ್ನು ಸೆಪ್ರೇಟ್ ಒಂದು ಬೌಲಿಗೆ ಇದನ್ನು ತೆಗೆದಿಟ್ಕೊತಾ ಇದ್ದೀನಿ. ಇಲ್ಲಿ ಒಂದೊಂದೇ ಡ್ರೈ ಫ್ರೂಟ್ಸನ್ನು ನಾವು ಹೀಗೆ ತುಪ್ಪದಲ್ಲಿ ಹುರಿದು ಸಪ್ರೇಟಾಗಿ ಎತ್ತಿಟ್ಕೊತಾ ಹೋಗಬೇಕು. ನಾನು ಬಾದಾಮಿ ಮತ್ತು ಗೋಡಂಬಿ ಎಲ್ಲದನ್ನೂ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಎಲ್ಲದನ್ನೂ ಕೂಡ ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದೊಂದನ್ನೇ ಸಪ್ರೇಟಾಗಿ ಎತ್ತಿಟ್ಕೊತಾ ಹೋಗಬೇಕು. ನೆಕ್ಸ್ಟ್ ಇಲ್ಲಿ ದ್ರಾಕ್ಷಿನೂ ಹಾಕ್ಕೊಂಡಿದ್ದೀನಿ, ಒಣ ದ್ರಾಕ್ಷಿ. ಸೊ ಅದನ್ನು ಕೂಡ ತುಪ್ಪದಲ್ಲಿ ಫ್ರೈ ಮಾಡ್ಕೊತಿದ್ದೀನಿ. ಸೊ ಫಸ್ಟಿಗೆ ಎತ್ತಿಟ್ಕೊಂಡಿರೋಂತಹ ಇಲ್ಲಿ ಖರ್ಜೂರನ್ನು ಕೂಡ ಹಾಕ್ಕೊಂಡು ಎಲ್ಲದನ್ನೂ ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾವು ಇದಕ್ಕೆ ಪಿಸ್ತಾ ಎಲ್ಲ ಥರದ ಡ್ರೈ ಫ್ರೂಟ್ಸ್ಗಳನ್ನು ಹಾಕ್ಕೊಬೋದು. ಸೊ ಎಲ್ಲದನ್ನೂ ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಎಲ್ಲದನ್ನೂ ಕೂಡ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಉಳ್ಕೊಂಡಿರೋ ತುಪ್ಪನ ಹಾಗೆ ಇಟ್ಕೊತೀನಿ, ಅದನ್ನು ನೆಕ್ಸ್ಟು ಉಂಡೆ ಮಾಡಬೇಕಾದ್ರೆ ಬೇಕಾಗತ್ತೆ. ಎಲ್ಲದನ್ನೂ ಟ್ರಾನ್ಸ್ಫರ್ ಮಾಡಿಕೊಂಡು ನಾವೇನು ಮೆಜರ್ಮೆಂಟ್ ತೊಗೊಂಡಿದ್ವಲ್ಲ ತುಪ್ಪ, ಅದರಲ್ಲಿ ಒಂದು 1/4 ಲೋಟದಷ್ಟು ತೊಗೊಂಡಿದ್ದೆ ಇಲ್ಲಿ, ಅದನ್ನು ಹಾಗೆ ಉಳಿಸ್ಕೊತಾ ಇದ್ದೀನಿ ನೋಡಿ. ಸೊ ನೆಕ್ಸ್ಟು ಇನ್ನೊಂದು ಪಾತ್ರೆನ ತೊಗೊತಿದ್ದೀನಿ. ಸೊ ಅದು ಹೀಟ್ ಆದಮೇಲೆ ಮೆಜರ್ಮೆಂಟ್ ಮಾಡ್ಕೊಂಡಿರೋಂಥ ಬೆಲ್ಲನ ಚಿಕ್ಕದಾಗಿ ಪುಡಿ ಮಾಡಿಕೊಂಡು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಪಾಕ ಬರಬೇಕು. ಸೊ ಅದಕ್ಕೋಸ್ಕರ ಒಂದು ಅರ್ಧ ಲೋಟದಷ್ಟು ನೀರನ್ನ ಹಾಕ್ಕೊಂಡು ಬೆಲ್ಲ ಕರಗಕ್ಕೆ ಬಿಡ್ತಾಯಿದ್ದೀನಿ. ಈ ಉಂಡೆ ಮಾಡುವಾಗ ಕೈ ಬಿಡದಂಗೆ ಇದನ್ನು ಚೆನ್ನಾಗಿ ತಿರುತ್ತಾ ಇರಬೇಕು. ಸೊ ಬೆಲ್ಲ ಕರಗಿ ಚೆನ್ನಾಗಿ ಅಂಟು ಪಾಕ ಬರೋ ತನಕ ಇದನ್ನು ಲೋ ಫ್ಲೇಮಲ್ಲೇ ಮಾಡ್ತಾ ಹೋಗಬೇಕು. ಸೊ ಚೆನ್ನಾಗಿ ಪಾಕ ಅಂಟು ಬಂದಾದಮೇಲೆ ನಾನು ಇಲ್ಲಿ ಮೆಂತೆನ ಹಿಟ್ಟು ಮಾಡಿ ಇಟ್ಕೊಂಡಿದ್ದೀನಿ. ಸೊ 1/4 kg ಮೆಂತೆ ತೊಗೊಂಡಿದ್ದೆ, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಸೊ ಕೈ ಬಿಡ್ದಂಗೆ ತಿರ್ಸ್ತಾನೇ ಇರಬೇಕು. ಸೊ ಇಲ್ಲಿ ತಿರ್ಸ್ಲಿಲ್ಲ ಅಂತ ಅಂದರೆ ಫುಲ್ ಗಂಟು ಗಂಟಾಗ್ಬಿಡತ್ತೆ ಹಿಟ್ಟು. ಇಲ್ಲಿ ಚೆನ್ನಾಗಿ ಹೀಗೆ ಒಂದು ಮಿಕ್ಸ್ ಮಾಡ್ತಾ ಹೋಗಬೇಕು. ಅದು ಚೆನ್ನಾಗಿ ಎಲ್ಲದು ಕೂಡ ಬೆಲ್ಲದ ಜೊತೆ ಮಿಕ್ಸ್ ಆಗೋ ತನಕನೂ ಕೂಡ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು, ಇದು ಕೂಡ ಅಷ್ಟೇ ಚೆನ್ನಾಗಿ ಬೇಯೋ ತನಕ ಹೀಗೆ ಕೈ ಆಡಿಸ್ತಾನೆ ಇರಬೇಕು, ಕೈ ಆಡ್ಸೋದು ನಿಲ್ಲಬಾರ್ದು. ಚೆನ್ನಾಗಿ ಇದು ಬೆಲ್ಲ ಜೊತೆ ಮಿಕ್ಸ್ ಆಗಿ ಗಟ್ಟಿ ಆಗೋ ತನಕ ಇದನ್ನು ತಿರುತ್ತಾನೆ ಇರಬೇಕು. ಆಮೇಲೆ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದ ತುಪ್ಪದಲ್ಲಿ ಉಳಿದಿರೋ ಮೆಜರ್ಮೆಂಟಿನ ತುಪ್ಪ ಉಳಿದಿತ್ತಲ್ವ, ಅದನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊತ ತಿರ್ಸ್ತಾನೆ ಹೋಗಬೇಕು.
ಇಲ್ಲಿ ಹಿಟ್ಟಿಂದ ಎಣ್ಣೆ ಸಪ್ರೇಟ್ ಆಗುತ್ತೆ. ಅಲ್ಲಿ ತನಕನೂ ಕೂಡ ಕೈ ಬಿಡ್ದಂಗೆ ಆಡಿಸ್ತಾ ಹೋಗಬೇಕು. ನಾವು ಇದಕ್ಕೆ ಎಷ್ಟು ಚೆನ್ನಾಗಿ ತುಪ್ಪನ ಹಾಕ್ತಾ ಹೋಗ್ತೀವೋ ಅಷ್ಟು ಚೆನ್ನಾಗಿ ಉಂಡೆ ಬರ್ತಾ ಹೋಗುತ್ತೆ. ಕನ್ಸಿಸ್ಟೆನ್ಸಿನೂ ಕೂಡ ಇದನ್ನೇ ಮೇಂಟೈನ್ ಮಾಡ್ತಾ ಹೋಗಬೇಕು. ಸೊ ಇಲ್ಲಿ ಯಾವುದೇ ರೀತಿ ಕೈ ಬಿಡ್ದಂಗೆ ಸ್ವಲ್ಪ ಗಟ್ಟಿ ಆಗೋ ತನಕ ಚೆನ್ನಾಗಿ ಇದನ್ನು ಕೈ ಆಡಿಸಿದ್ಮೇಲೆ ಹುರಿದು ಇಟ್ಕೊಂಡಿರೋ ಅಂಥ ಡ್ರೈ ಫ್ರೂಟ್ಸನ್ನು ಇದಕ್ಕೆ ಹಾಕೋಬೇಕು. ಇದನ್ನು ಕೂಡ ನೋಡಿ, ಡ್ರೈ ಫ್ರೂಟ್ಸ್ ಹಾಕಿದ ತಕ್ಷಣ ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗ್ತಿದೆ. ಫಸ್ಟು ಹಿಟ್ಟು ಹಾಕಿದಾಗ ತುಂಬ ತೆಳು ಇತ್ತು, ಈಗ ಅದು ಗಟ್ಟಿಯಾಗಿದೆ. ನೆಕ್ಸ್ಟು ಡ್ರೈ ಫ್ರೂಟ್ಸ್ ಹುರ್ಕೊಂಡಿರೋಂಥ ತುಪ್ಪ ಉಳಿಯುತ್ತಲ್ವ, ಅದನ್ನು ಇಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗ್ತಿದ್ದೀವಿ. ಸೊ ಇಲ್ಲಿ ತುಪ್ಪ ಹಿಟ್ಟಿನ ಜೊತೆ ಚೆನ್ನಾಗಿ ಮಿಕ್ಸ್ ಆಗೋದ್ರಿಂದ ತುಪ್ಪ ತೇಲ್ತಿದೆ ಅಂತ ಅನಿಸಲ್ಲ. ಸೊ ಫುಲ್ಲು ಗಟ್ಟಿ ಆಗ್ತಾಯಿದೆ ನೋಡಿ. ಇಷ್ಟು ಗಟ್ಟಿ ಆದ ತನಕನೂ ಕೂಡ ಕೈ ಬಿಡ್ದಂಗೆ ಇದನ್ನು ತಿರುಗಿಸ್ತಾನೆ ಇರಬೇಕು. ಸೊ ಲಾಸ್ಟಲ್ಲಿ ಕನ್ಸಿಸ್ಟೆನ್ಸಿ ಗಟ್ಟಿ ಆಗ್ತಾ ಬರ್ತಾ ಹೋಗುತ್ತೆ. ಆವಾಗ ನಾವು ನೆಕ್ಸ್ಟು ಅದನ್ನು ಆರಕ್ಕೆ ಬಿಡಬೇಕು. ಸೊ ನಾ ಈಗ ಫ್ಲೇಮ್ನ ಆಫ್ ಮಾಡ್ಕೊತಾ ಇದ್ದೀನಿ. ನೋಡಿ, ಫಸ್ಟ್ ಇದ್ದಿದ್ದಕ್ಕಿಂತ ಈಗಿನ ಕನ್ಸಿಸ್ಟೆನ್ಸಿ ಎಷ್ಟು ಚೆನ್ನಾಗಿ ಅದು ಮಿಕ್ಸ್ ಆಗಿದೆ. ಸೊ ಲಾಸ್ಟಿಗೆ ಫೈನಲಾಗಿ ಕೊಬ್ಬರಿನ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಹಾಕಿ ಒಂದು ಮಿಕ್ಸ್ನ ಕೊಡ್ತಾಯಿದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದನ್ನು ಒಂದು 10 ನಿಮಿಷ ಆರಕ್ಕೆ ಬಿಡಬೇಕು. ಸೊ ಈಗ ನೋಡಿ ಆರಿದೆ, ಎಲ್ಲದೂ ಕೂಡ ಚೆನ್ನಾಗಿ ಗಟ್ಟಿಯಾಗಿದೆ ಈಗ. ಸೊ ಉಂಡೆ ಕಟ್ಟುವಂಥ ಹದ ಬರೋ ತನಕ ಸ್ವಲ್ಪ ಆರಕ್ಕೆ ಬಿಟ್ಟು ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಇದನ್ನು ಉಂಡೆ ಕಟ್ತಾ ಹೋಗ್ಬೇಕು. ತಣ್ಣಗಾದ್ಮೇಲೆ ಉಂಡೆ ಕಟ್ಟೋಕ್ಕಾಗೋದಿಲ್ಲ. ಸೊ ಬಿಸಿ ಬಿಸಿ ಇರುವಾಗಲೇ ಉಂಡೆ ಕಟ್ತಾ ಹೋಗಬೇಕು. ನಾವು ಬೇಕಿದ್ದರೆ ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಕೂಡ ಉಂಡೆ ಕಟ್ಬೋದು. ಇದರಲ್ಲೇ ತುಪ್ಪ ಯಥೇಚ್ಛವಾಗಿ ಹಾಕಿರೋದ್ರಿಂದ ಹಾಗೆ ಚೆನ್ನಾಗಿ ಉಂಡೆ ಕಟ್ತಾ ಹೋಗ್ಬೋದು. ಸೊ ಇದು ಕಾಲು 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 ಕೆಜಿ ಮಾಡ್ಕೊತಾ ಹೋದರೂ ಸಾಕು, ತುಂಬ ಉಂಡೆಗಳಾಗುತ್ತೆ. ನಮಗೆ ಬೇಕಾದಾಗ ಇದನ್ನು ಮಾಡ್ಕೊತಾ ಹೋಗ್ಬೋದು. ಸೊ ಇದನ್ನು ದಿನಕ್ಕೆ ಬೆಳಗ್ಗೆ ಒಂದು ಸಾಯಂಕಾಲ ಒಂದು ತಿನ್ನೋದ್ರಿಂದ ಬಾಣಂತಿಯರಿಗೆ ತುಂಬ ಒಳ್ಳೆಯದು. ಯಾರು ಬೇಕಾದರೂ ಕೂಡ ತಿನ್ಬೋದು. ಸೊ ಡ್ರೈ ಫ್ರೂಟ್ಸು ತುಪ್ಪ ಎಲ್ಲದನ್ನೂ ಕೂಡ ಚೆನ್ನಾಗಿ ಹಾಕಿರೋದ್ರಿಂದ ಇದು ಸೊಂಟಕ್ಕೂ ಚೆನ್ನಾಗಿ ಬಲ ಸಿಗುತ್ತೆ. ಹಾಗೆ ಹೆಣ್ಮಕ್ಳಲ್ಲಿರುವಂಥ ಎಲ್ಲ ಸಮಸ್ಯೆಗಳಿಗೂ ಕೂಡ ಇದು ಒಂಥರ ಔಷಧಿ ಅಂತಲೇ ಹೇಳ್ಬೋದು. ಸೊ ಇದನ್ನು ಯಾವಾಗಲೂ ಮಾಡ್ಕೊಂಡು ತಿಂತಾ ಇರ್ಬೋದು. So thank you for watching. ಇದೇ ಥರ ರೆಸಿಪಿಗಾಗಿ, ವೀಡಿಯೋಸಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.